ನಮಸ್ಕಾರ ರೀ ಶರಣ್ರಿ, ನಾನ್ ನಿಮ್ಮ baajumaniakkor ಬಂದೇನ್ರಿ. ಏನ್ ಸುದ್ದಿ ಹೇಳಮ್ಮೋ ಏನೋ ಅಕ್ಕೋರು, ನಾವ್ ಏಟ್ ಅಡ್ಗಿ ಮಾಡಿದ್ರು ಬಿ ಮನ್ಯಾನವ್ರಿಗೆ ಪಸಂದೇ ಬರಲ್ರಿ. ಮತ್ತ ನಿಮ್ ಮನ್ಸಿಗೆ ಬಂದಿದ್ ಮಾಡು, ಏನಾರ ಮಾಡು ಅಂತೇನೆ ಅಂತಾರ್ರಿ. ಯಾಕೆ ಇಟ್ ಸಿಟ್ಟಿಗೆ ಅದಾರ ಅಕ್ಕೋರು, ಮಾತಿನ ಸುರುಗಿ ಅಂತ ಕೇಶಿಂದ ನೀವು ಅನ್ಕೋಬೋದ್ರಿ ಅಕ್ಕೋರು. ಈ ಮನ್ಯಾನ್ ಮಂದಿಗೆ ಒಂದು ರಾಟಿ ಅಕ್ಕೋರು, ಏನನ ಅಡ್ಗಿ ಏನ್ ಮಾಡ್ಲಿ ಅಂತ ಕೇಳಿದ್ರ ಏನಾರ ಮಾಡು ಏನಾರ ಮಾಡು ಅಂತಾರ್ರಿ. ಏನಾರ ಏನ್ ಮಾಡ್ಬೇಕು ಅಕ್ಕೋರು? ಆಯ್ತವ, ನಮಗ್ ತಿಳಿದು ಏನಾರ ಮಾಡ್ದೇವ್ ಅಂದ್ರ ಇದ್ ಯಾಕ್ ಮಾಡಿರಿ, ಅದ್ ಯಾಕ್ ಮಾಡಿದಿರಿ, ಅದು ಹೋಗಲ್ಲ ಇದು ಹೋಗಲ್ಲ ಅನ್ನ ಮಂದಿನೇ ಮನಿ ತುಂಬಾರಿ. ಚೌಳಿಕೆ ಬೆಂಡಿಕೆ ಉಂಡ್ರ ನಂಜ್ ಆತದಂತಾರ, ಟಮಾಟೆ ತೊಗರಿ ಬ್ಯಾಳೆ ಉಂಡ್ರ ಪಿತ್ತ ಆತದಂತಾರ, ಮತ್ತೇನದ ಹೀರಿಕೆ ಬೆಂಡಿಕೆ ಹೋಗಲಿ ಅಂತಾರ, ಚಪಾತಿ ಹೊಟ್ಟಿನೇ ಗುಡುಗುಡು ಅಂತಾರ, ರೊಟ್ಟಿ ಮಾಡಿಟ್ರ ತಣ್ಣಂದ್ ಹೋಗಲ್ಲ ಅಂತಾರ, ಅನ್ನ ಉಂಡ್ರ ಮತ್ತೇನದ ವೇಟ್ ಹೆಚ್ಚಿಗೆ ಆತದ ಅಂತಾರ. ಮತ್ತ ಮಾಡ್ಬೇಕೇನಕ್ಕರು? ಕಡುಬು ಬಜ್ಜಿ ಮಾಡ್ಬೇಕಂದ್ರ ಅವು ಈ ಎಲ್ಲ ಸೀಸನ್ದಾಗ ಎಲ್ಲ ಬಗ್ಗೆ ಹರಿತದ, ಹೋಟೆಲ ತಿಪ್ಪಲ್ ಯಾರ್ ಮಾಡ್ತದ ಅಂತಾರ್ರಿ. ಮತ್ತೆ ಅಡ್ಗಿಗೆ ಏನ್ ಮಾಡ್ಲಿ ಅಂದ್ರ ಏನಾರ ಮಾಡಿ ಅಂತಾರ್ರಿ. ಕೇಳೋದ್ ನಮ್ ತಪ್ಪು, ಹೇಳೋದ್ ಅವ್ರ ತಪ್ಪು ಗೊತ್ತಾಗಲಾಗ್ಯದ ಅಕ್ಕೋರು. ಒಟ್ಟ ಮನ್ಯಾಗ ಇದೊಂದು ಚಾಲುನೆ ನೋಡ್ರಿ. ಅದಕ್ಕೆ ಹೆಣ್ಮಕ್ಳು ಡಿಸೈಡೇ ಮಾಡ್ಬೇಕನ್ನೋದ ಆಗ್ಯದ ಅಕ್ಕೋರು. ಏನಾರ ಅಂದ್ರ ಅಡ್ಗಿನೇ ಮಾಡೋದಿಲ್ಲ ಅವತ್ತಿಂದ ಅವತ್ತು. ಏನ್ ಬೇಕು ಅದು ಹೇಳಿದ್ರ ಅಡ್ಗಿ ಮಾಡ್ತಿದೇವ್ ನಾವು, ಇಲ್ಲಾಂದ್ರ ಮಾಡೋದೇ ಇಲ್ಲತ್ತ. ಮತ್ತೇನಾದ್ರು ಏನಾರ ಮಾಡು, ಏನಾರ ಅನ್ನೋದು ಏನಾರ ಅನಾದಿ ಸಿಗ್ತದ ಅನ್ನೋದು ನೋಡ್ಬೇಕಾಗ್ಯದ ಅಕ್ಕೋರು. ಎಲ್ಲ ಮಿಕ್ಸ್ ಮಾಡಿದ್ದು, ಎಲ್ಲ ಅಕ್ಕಿ ಬ್ಯಾಳಿ ಓಸು ಮಿಕ್ಸ್ ಮಾಡಿದ್ದು ಒಂದು ತರಕಾರಿ ಇಲ್ಲಂದ್ರ ಒಂದು ಅನಾಜ್ ಮಾಡ್ಬಿಟ್ರ ಆಯ್ತು. ಏನಾರ ಮಾಡಂದ್ರ ಓಸು ಹಾಕಿ ಕುದಿಸ್ಕೊಟ್ ಕೊಟ್ರ ಏನಾರ ಮಾಡಿ ನೋಡ್ರಿ ಉಣುವ್ರಿ ಏನ್ ಬೇಕಾಗ್ತದ್ರಿ. ಮತ್ತೇನ್ ಹಾಕೋರು, ಏನಾರ ಮಾಡು ಏನಾರ ಮಾಡು, ಏನ ಅಡ್ಗಿ ಮಾಡಿದ್ರ ಬಿ ಪಸಂದ್ ಬರಲ್ಲ. ಮತ್ ಕೇಳೇ ಮಾಡ್ಬೇಕಂದ್ರ ಬಿ ಕೀಟ ನಮ್ನಾದ ಮನ್ಯಾನ ಮಂದಿದು. ಅದ್ರಾಗ ಈಗಿನ ಪರಗೊಳದನ ಮಕ್ಕಳದೆವ್ವ ತಾಯಿ. ಮತ್ತೇನ್ ಕೇಳ್ತಿ, ಬರೇ ಪಾಕೆಟ್ ಅನ್ನನೇ ತಿಂತೀನಂತ ಅವ್ರಿ. ನಮ್ದ್ ಹಂಗಿರ್ಲಿ, ನಮ್ಮವ್ವ ಮುಂಜಾನೆ ರೊಟ್ಟಿ ಬ್ಯಾಳೆ ಬಡ್ದಿಟ್ಟ ಅನ್ನ ಬಗಣಿ ಕುದಿಸಿಟ್ರಂದ್ರ ಸಂಜಿ ತಕ ಅದೇ ಹಾಕೋರು. ಈಗಿನ ಪರಗಳಿಗೆ ಮುಂಜಾನೆ ನಮ್ನ ಪಾಕೆಟು ಅಡ್ಗಿ ತಿನ್ನಿಸ್ಬೇಕು, ಮಧ್ಯಾಹ್ನ ನಮ್ಮನ ಪಾಕೆಟ್ ಅಡ್ಗಿ ತಿನ್ನಿಸ್ಬೇಕು, ಸಂಜೆಗೂ ನಮ್ಮನ ಪಾಕೆಟ್. ಅದ್ರಾಗ ಈ ಸಾಲಿಗಳು ಚತ್ರಾಯಿ ಬ್ಯಾರೆ ಯವ್ವ. ದೋಸೆ ಕೊಟ್ರ ದೋಸೆ ಯಾಕ, ಇಡ್ಲಿ ಕೊಟ್ರ ಇಡ್ಲಿ ಯಾಕ, ಚಪಾತಿ ಕೊಡ್ರಿ ಧಪಾಟಿ ಕೊಡ್ರಿ ಅವ್ರ ನಮ್ಮನ ಇಡೋರು ಹೆಸರು. ಅವು ನಾಷ್ಟ ಹೆಚ್ಚಿಗೆ ಕಟ್ಟಬೇಡ್ರಿ ಅಂತ ಒಂದ್ ಸಾಲ್ಯಾಗ ಅಂದ್ರ ನಾಷ್ಟ ಕಟ್ರಿ ಅಂತ ಇನ್ನೊಂದ್ ಸಾಲ್ಯಾಗ ಅಂತಾರ್ರಿ. ಹಿಂಗಾಗಕ್ಕೋರು ಎಲೆಗ್ ಬಂದ್ ಹತ್ತದ ದುನಿಯಾ ಅಂತ ಕೇಶನ್ ಅನ್ಸ್ತದ್ರಿ. ಎಲ್ಲದು ಮಾಡೋದು ಹೊಟ್ಟಿಗೆ ಬಟ್ಟೆಗೆನೆ, ಅದು ಹೊಟ್ಟಿ ಬಟ್ಟೆಗೆ ಬೊಕ್ಕುಳ್ ತಿಕ್ಕುಳ್ ತಾಡಿ ಬಂದದ ಬರ್ರಿ. ಇವ್ರು ಗೋರ್ಮೆಂಟ್ದವ್ರು ಬ್ಯಾನ ಮೇಲೆ ಬ್ಯಾನ ಮಾಡುತ್ತಾರ, ಗೋಬಿ ಮಂಚೂರಿ ಬ್ಯಾನ್ ಅಂತ, ಮತ್ತದು ಕಬಾಬ್ ಬ್ಯಾನ. ಚಲೋ ಆಯ್ತು ಬಿಡ್ರಿ, ಪರಗಳ ಬಾಯಿ ರುಚಿ ಬೇರೆ ಬೊಕ್ಕುಳಾಗಿತ್ತು. ಇದು ಕಲರ್ ಇರ್ತದ ಮತ್ತ ರೋಗಕ್ಕ ಬರ್ತದಂದ್ರ ಮತ್ತ ಬ್ಯಾನ್ ಮಾಡದೆ ಗುಣ ಅಲ್ಲ. ಆದ್ರ ಈಗೆಲ್ಲಾ ಮನ್ಯಾಗೆ ಕೇಳುತ್ತಾರ. ಅದು ಹ್ಯಾಂಗ ಕೋವಿಡ್ದಾಗ ಮನ್ಯಾಗೆ ಪಾನಿಪುರಿ ಮಾಡ್, ಭೇಲ್ಪುರಿ ಮಾಡ್, ಕಚೋರಿ ಮಾಡದ್ ಮಾಡಿ ಮಾಡಿ ತಿಂದಾರ.
ಈಗ ಓಟು ಮನ್ಯಾಗೆ ಮಾಡತ್ತಾರ. ಅದು ಮನ್ಯಾಗ ಮಾಡ್ಬೇಕಂದ್ರ ಎಷ್ಟ್ ಅಕ್ಕೋರು ಕೆಲಸ, ಅರ್ಧ ದಿನ ಸಾಲಲ್ಲ. ಹಂಗಂದು ಯಾಕನ ಇವ್ರಿಗೆ ಕೋವಿಡ್ದಾಗ ಮಾಡ್ಕೊಟ್ಟು ರುಚಿ ಹಚ್ಚಿವೇನ ಅಂತ ಏಸು ಮಂದಿ ನಮ್ಮ ಹೆಣ್ಮಕ್ಳಿಗೆ ಏನದ ತಾರಸುನು ಆಗ್ಯಾದ್ರಿ. ಅದು ಆನ್ಲೈನ್ ಆರ್ಡರ್ ಮಾಡಿ ಉಣ್ಲುಕ, ಹೊಟ್ಟಿ ಬ್ಯಾನಿ ಆಲಕ, ಮಳೆಗಾಲ ಇರ್ಲಕ್ಕ, ರೋಗ ಬರ್ಲಕ್ಕ ಕಲ್ತ್ ಬಂದದ ನೋಡ್ರಿ ಎಲ್ಲಾನ ರೀ. ಹಂಗಂದಕೊರು ಅಡ್ಗಿ ವಿಚಾರದಾಗ ನಮ್ಮ ಹೆಣ್ಮಕ್ಳಿಗೆ ತಲಿ ಅನ್ನೋದೇ ಬ್ಯಾನ್ ಆತದ್ರಿ. ಏನ್ ಮಾಡ್ಬೇಕಂತ ನಾವು, ಏನಾರ ಮಾಡಂತ ಅವ್ರು. ಇವ್ರಿಬ್ಬರ ನಡು ಮಾಡಿದ ಅವ್ರಿಗೆ ಚಲೋ ಹತ್ತಲ್ದು, ಮಾಡಿ ಚಲೋ ತಿನ್ಸಿ ಬಂದ್ ನಮಗ್ ಸಮಾಧಾನ ಆಗಲ್ದು. ಕೇಟ್ ನಡ್ದ ನೋಡ್ರಿ ಅಡ್ಗಿ ಕತಿ. ಮತ್ ನಿಮಗ್ ಬಿ ಅಡ್ಗಿ ಏನಾರ ಮಾಡೋದ್ ಇದ್ದಿರ್ಬೇಕ್ ಯವ್ವ, ನಂದೇ ಮಾತ್ ಕೇಳ್ಕೊತ ಎಟ್ಟತನ ಕುಂದಿರ್ತೀರಿ. ನಾ ಬಿ ಹೋಗಿ ಏನಾರ ಮಾಡ್ತೀನಿ, ನೀವ್ ಬಿ ಹೋಗಿ ಏನಾರ ಅಡ್ಗಿ ಮಾಡ್ರಿ. ಮತ್ ಮನಿ ಮಂದಿ ಹೊಸು ಆತಾವಲ್ಲ ಯಸ್ತ ಅಂತ ನಾವ್ ನಾವೇ ಬಾಯ್ ಬಿಡ್ಯಾಮ್. ರೆಡ್ ಪೇಜ್ ನೋಡ್ಕೊತೇವ್ರಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.